ಖಂಡಿತ ಈ ಮಾತ್ರೆಗಳು ಮಾರಾಟಕ್ಕಿವೆ. ಯಾರೂ ಏನೂ ಯೋಚನೆ ಮಾಡ್ಬೇಡಿ. ಎಲ್ರಿಗೂ ಮಾತ್ರೆಗಳು ಸಿಕ್ಕೇ ಸಿಗತ್ತೆ. ಕೂಲ್ ಅಂತ ಹೇಳ್ತಾ ಅವಳ ಜೇಬಿಂದ ಮತ್ತಷ್ಟು ಮಾತ್ರೆಗಳನ್ನ ಹೊರಗ್ ತೆಗೆದು ಟೇಬಲ್ ಮೇಲಿಟ್ಲು. ಈ ಕೇರ್ ಫ್ರೀ ಪಿಲ್ಸ್ ಮಲ್ಹೋತ್ರ ಫ್ಯಾಮಿಲಿಯ ಹೊಸ ಪ್ರಾಡಕ್ಟ್. ನಾವೀ ಮಾತ್ರೆಗಳನ್ನ ಈ ಮಂತ್ ಎಂಡಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಮಾತ್ರೆಗೆ 3000 ಅಂತ aira ಅಂದ್ಲು. ಅವಳ ಪ್ಲಾನ್ ಇದ್ದಿದ್ದು ಒಂದ್ ಮಾತ್ರೆ 1500 ಅಂತ. ಬಟ್ ಅವಳೀಗ ಜನರ ಉತ್ಸಾಹ ನೋಡಿ ಮಲ್ಹೋತ್ರ ಫ್ಯಾಮಿಲಿಯವರ ಈಗಿನ ಲಾಸ್ ತುಂಬೋದಕ್ಕೋಸ್ಕರ ಹಣನ ಡಬಲ್ ಮಾಡಿದ್ಲು. ಮೇಡಮ್, ನಂಗೆ 2000 ಪಿಲ್ಸ್ ಬೇಕು. ಮಲ್ಹೋತ್ರ ಅವರೇ, ನಮ್ಗೆ 3000 ಪಿಲ್ಸ್. ಮಿಸ್ಟರ್ ಮಲ್ಹೋತ್ರ 10,000 ಅಂತ ಅಲ್ಲಿದ್ದ ಮೆಡಿಕಲ್ ಶಾಪ್ ಅವರು, ಡೀಲರ್ಸ್, ಪಾರ್ಟ್ನರ್ಸ್ ಎಲ್ರೂ ಕಿರ್ಚೋದಕ್ ಶುರು ಮಾಡಿದ್ರು. ಅವ್ರ ಕನ್ಸಿನ ಮಾತಾಗಿದ್ದ ಕೇರ್ ಫ್ರೀ ಪಿಲ್ಸ್ ಇಷ್ಟು ಸುಲಭವಾಗಿ ಸಿಗುತ್ತೆ ಅಂತ ಅವರೆಲ್ಲ ತುಂಬಾ ಎಕ್ಸೈಟ್ ಆಗಿದ್ರು. ಇಷ್ಟೊತ್ತು ಸುಮ್ನಿದ್ದ ಅಶೋಕ್ ಈಗ ಮಾತಾಡಿದ್ರು. ಎಂಜಲು ನುಂಗಿ ಆದಷ್ಟು ದೊಡ್ಡ ಧ್ವನಿಲಿ, ನೋಡಿ, ಈ ಕೇರ್ ಫ್ರೀ ಟ್ಯಾಬ್ಲೆಟ್ಸ್ ರೆಡಿ ಮಾಡೋದು ಅಷ್ಟೊಂದು ಈಸಿ ಅಲ್ಲ. ಅದು ತುಂಬಾ ಕಾಂಪ್ಲಿಕೇಟೆಡ್. ನೀವ್ ಎಷ್ಟೇ ಹಣ ಕೊಟ್ರೂ ನಮ್ ಕಂಪ್ನಿಲಿ ಒಂದ್ ಮಂತ್ಗೆ ಮ್ಯಾಕ್ಸಿಮಮ್ 10,000 ಮಾತ್ರೆಗಳನ್ನ ಮಾತ್ರ ತಯಾರ್ಸಕ್ಕೆ ಸಾಧ್ಯ ಆಗ್ಬಹುದು. ಹಾಗಾಗಿ ನಾವದನ್ನ ಲೋ ಪ್ರೈಸ್ಗೆ ಮಾರಾಟ ಮಾಡೋಕಾಗಲ್ಲ. ಹೋಲ್ಸೇಲ್ ಪ್ರೈಸ್ಗೆ ನಮ್ ಟ್ಯಾಬ್ಲೆಟ್ ಸೇಲ್ ಮಾಡೋಕಾಗಲ್ಲ. ಅಲ್ಲಿದ್ದವ್ರಿಗೆಲ್ರೂ ನಿರಾಶೆಯಿಂದ ಅಶೋಕ್ ಕಡೆ ನೋಡಿದ್ರು. ಅದ್ರಲ್ಲೊಬ್ಬ ಅಂದ, ಅಶೋಕ್ ಸರ್, ನಂದೊಂದ್ ಡಿಮಾಂಡ್ ಇದೆ. ನಾನ್ ನಿಮ್ ಕಂಪ್ನಿಲಿ ತಯಾರಾಗಿರೋ ಬೇರೆ ಯಾವ್ದಾದ್ರೂ ಮಾತ್ರೆನ ತಗೋತೀನಿ. ಅದ್ರ ಜೊತೆಗೆ ರೀಟೇಲ್ ಪ್ರೈಸಲ್ಲೇ 200 ಪಿಲ್ಸ್ ಕೊಡ್ತೀರಾ ಪ್ಲೀಸ್? ನಾನು ಹೋಲ್ಸೇಲ್ ಪ್ರೈಸ್ ಡಿಮಾಂಡ್ ಮಾಡ್ತಿಲ್ಲ ಅಂತ ಹೇಳ್ದ. ಅಶೋಕ್ ತಲೆ ಆಡ್ಸಿ ಓಕೆ ಅಂತ ಹೇಳಿದ್ರು. ಸಿದ್ಧಾರ್ಥ್ ಸರ್, ಎಂಥ ಒಳ್ಳೆ ಅವಕಾಶ ಸಿಕ್ಕಿದೆ ನಮ್ಗೆ. ನೋಡಿ, ಅವರು ಒಂದ್ ಮಾತ್ರೆಗೆ ನಮ್ಗೆ ಓನ್ಲಿ 800 ಹೇಳ್ತಿದ್ದಾರೆ, ಉಳಿದವ್ರಿಗೆ 3000 ಅಂತ ಹೇಳ್ತಿದ್ದಾರೆ. ಅವ್ರು ನಮ್ಗೆ ದೊಡ್ಡ ಪ್ರಾಫಿಟ್ ಕೊಡ್ತಿದ್ದಾರೆ. ಒಂದ್ ಮಾತ್ರೆಗೆ 2200 ಪ್ರಾಫಿಟ್ ಸಿಕ್ಕತ್ತೆ. ಏನಿಲ್ಲ ಅಂದ್ರೂ 1 ಕ್ರೋರ್ ಮೇಲೆ ಪ್ರಾಫಿಟ್ ತಗೋಬಹುದು. ನಾವಿದ್ನ ಮಿಸ್ ಮಾಡ್ಕೊಳ್ಳೋದ್ ಬೇಡ ಸರ್ ಅಂತ ಅಭಿ ಹೇಳ್ದ. ಮಿಸ್ಟರ್ ಶರಣ್ ಶರ್ಮಾ, ನಿಮ್ ಮಾವ ಅಖಿಲೇಶ್ ಶರ್ಮಾ ಅವ್ರ ಟ್ರೀಟ್ಮೆಂಟ್ಗೆ ಬೇಕಾದ ಕೇರ್ ಫ್ರೀ ಮಾತ್ರೆನ ಮಲ್ಹೋತ್ರಾ ಫ್ಯಾಮಿಲಿ ಯಾವ್ದೇ ವೆಚ್ಚವಿಲ್ದೆ ಕೊಡುತ್ತೆ. ನಿಮ್ಗೆ ಅಗತ್ಯ ಬಿದ್ದಷ್ಟು ಮಾತ್ರೆಗಳನ್ನ ನಾವ್ ಕೊಡ್ತೀವಿ ಅಂತ aira ಅಂದ್ಲು. ಇಷ್ಟೊತ್ತು ಅಲ್ಲಾದ ಗದ್ದಲಾನ ಶರಣ್ ನೋಟಿಸ್ ಮಾಡಿದ್ದ. ಆದ್ರೂ ಆ ಹುಡ್ಗಿ ತನ್ನ ಹತ್ರ ಬಂದು ಮಾತ್ರೆಗಳ ಬಗ್ಗೆ ಅದೂ ಯಾವ್ದೇ ಹಣ ಇಲ್ದಲೆ ಕೊಡ್ತೀನಿ ಅಂತ ಹೇಳ್ತಾಳೆ ಅಂತ ಗೆಸ್ ಮಾಡೋಕೆ ಸಾಧ್ಯ ಇಲ್ದಿರೋ ವಿಷಯ ಆಗಿತ್ತು. ಅವನ್ ಕಣ್ಣಲ್ಲಿ ಉದಾಸೀನ ಇತ್ತು. ಅವನು ಕೂಲಾಗಿ, thank you miss, but ನಮ್ ಚಿಕ್ಕಪ್ಪ ನಿಮ್ಮ ಮಲ್ಹೋತ್ರ ಫ್ಯಾಮಿಲಿಯಿಂದ ತಯಾರಾದ ಯಾವ್ದೇ ಮೆಡಿಸಿನ್ ತಗೊಳ್ಳೋದಿಲ್ಲ. ನಿಮ್ಮ ಕನ್ಸನ್ಗೆ ತುಂಬಾ thanks ಅಂತ ಹೇಳಿ ತಲೆ ತಗ್ಸಿ ಅಲ್ಲಿಂದ ಹೊರಟೋದ. aira ಸ್ಪೀಚ್ಲೆಸ್ ಆಗಿ ನಿಂತಿದ್ಲು.
ಗುರುನಾಥ್ ಪಂಡಿತ್ರನ್ನ ಒಪ್ಸೋಕೆ ಶರಣ್ ಪಡ್ತಿರೋ ಪಾಡ್ ನೋಡಿ ಅವಳಿಗ್ ಪಾಪ ಅನಿಸ್ತು. ಹಾಗಾಗಿ ತಾನ್ ಕೊಡ್ತಿರೋ ಈ ಆಫರ್ನ ಖುಷಿಯಿಂದ ತಗೋತಾರೆ ಅಂತ ಅಂದ್ಕೊಂಡಿದ್ಲು. ಬಟ್ ಅವ್ನ್ ರೆಸ್ಪಾನ್ಸ್ ನೋಡಿ ಅವಳಿಗೆ ಸರ್ಪ್ರೈಸ್ ಆಯ್ತು. ಇದು ತಿರಸ್ಕಾರ ಅಂದ್ಕೊಳ್ಳೋದೋ ಅಥವಾ ಸ್ವಾಭಿಮಾನ ಅಂದ್ಕೊಳ್ಳೋದೋ ಅಂತ ಅವಳು ಥಿಂಕ್ ಮಾಡ್ತಿದ್ಲು. ಶರಣ್ ಶರ್ಮಾ ತುಂಬಾ ಸ್ವಾಭಿಮಾನಿ, ಅವನಿಗೆ ಕನ್ಸನ್ ತೋರ್ಸೋದು ವೇಸ್ಟ್. ಅಖಿಲೇಶ್ ಶರ್ಮಾಗೆ ತುಂಬಾ ರೆಪ್ಯುಟೇಷನ್ ಇತ್ತು. ನಿಮ್ ತಾಯಿ ಮದ್ವೆ ಫಿಕ್ಸ್ ಆದ್ಮೇಲೆ ಯಾರ್ಗೂ ಹೇಳ್ದೆ ಓಡೋಗಿದ್ಲು. ಅದ್ರಿಂದ ಸೊಸೈಟಿಲಿ ಅವ್ರ ತಲೆ ತಗ್ಸ್ಬೇಕಾಯ್ತು. ಅದೇ ಕಾರಣಕ್ಕೆ ಅವರು ಮಲ್ಹೋತ್ರಾ ಫ್ಯಾಮಿಲಿಯ ಯಾವ್ದೇ ಮೆಡಿಸಿನ್ ತಗೊಳ್ಳೋದಿಲ್ಲ, ನಿಮ್ ಫ್ಯಾಮಿಲಿ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಳ್ಳೋದಿಲ್ಲ ಅಂತ ಅವಳು ಹಿಂದ್ಗಡೆಯಿಂದ ಸಿದ್ಧಾರ್ಥ್ ಅಂದ. Aira ತುಟಿಗಳು ಗಟ್ಟಿಯಾಗಿ ಒತ್ಕೊಂಡ್ವು. ಮಿಸ್ಟೇಕ್ ಆಗಿದ್ದು ಮಲ್ಹೋತ್ರಾ ಫ್ಯಾಮಿಲಿಯಿಂದ, ಅವಳ ತಾಯಿಯಿಂದ. ಅದನ್ನ ಸರಿಪಡ್ಸೋಕಂತೂ ಆಗಲ್ಲ. ಆದ್ರೆ ಅವಳ ಮಗಳಾಗಿ ಚಿಕ್ಕ ಸಹಾಯನಾದ್ರೂ ಮಾಡ್ಬೇಕು ಅಂತ ಅವಳು ಅಂದ್ಕೊಂಡಿದ್ಲು. ಆದ್ರೆ ಅದ್ರ ಅಗತ್ಯ ತಮ್ಗಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ಮೇಲೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಕೆ ಅವಳಿಗೂ ಇಷ್ಟ ಇರ್ಲಿಲ್ಲ. ಅವಳ ಮುಖದ ಮೇಲೆ ಯಾವ್ದೇ ಎಕ್ಸ್ಪ್ರೆಷನ್ ಇರ್ಲಿಲ್ಲ. ಸೊ ಅವಳು ಶರ್ಮಾ ಫ್ಯಾಮಿಲಿ ಬಗ್ಗೆ ಇನ್ನ ತಲೆ ಕೆಡ್ಸ್ಕೊಳ್ಳೋದಿಲ್ಲ ಅಂತ ಸಿದ್ಧಾರ್ಥ್ಗೂ ಅನಿಸ್ತು. Aira, ನಿಮ್ ನ್ಯೂ ಪ್ರಾಡಕ್ಟ್ ಅಂತ ಕ್ವೆಶ್ಚನ್ ಮಾಡ್ದ. ಅವಳು ಅವನ್ ಮಾತ್ಗೆ ರಿಪ್ಲೈ ಮಾಡ್ತಾ, ಎಸ್, ನಾನ್ ನಿಮ್ಗೆ ಪ್ರಾಡಕ್ಟ್ಸ್ ಕೊಡ್ತೀನಿ ಅಂತ ಹೇಳಿದ್ಲು. ಓಕೆ, ಅದ್ರ ಬದಲು ನಾನ್ ನಿಮ್ಗೆ ಏನ್ ಕೊಡ್ಲಿ? Is there anything you want ಅಂತ ಅವನು ಆಯ್ರಾನೇ ನೋಡ್ತಾ ಕೇಳ್ದ. Aira ಕಣ್ಗಳು ಅವನ್ ಮಾತ್ ಕೇಳಿ ಬ್ರೈಟ್ ಆದ್ವು. ಶೈನ್ ಆಗ್ತಿದ್ದ ಕಣ್ಗಳಿಂದ ಅವನನ್ನ ನೋಡ್ತಾ, ನಾನ್ ಏನ್ ಕೇಳಿದ್ರೂ ಕೊಡ್ತೀರಾ ಸಿದ್ಧಾರ್ಥ್ ಅಂತ ಅವಳು ಮೆಲೋಡಿ ವಾಯ್ಸಲ್ಲಿ ಕೇಳಿದ್ಲು. ಅವಳ ಲುಕ್ ಸುಡೋ ಹಾಗಿತ್ತು. ಆ ನೋಟನ ಎದುರಿಸೋಕೆ ಗಟ್ಸ್ ಬೇಕು. ಅಂಥ ಉರಿ ನೋಟನ ಸಿದ್ಧಾರ್ಥ್ ಯಾವತ್ತೂ ನೋಡಿರ್ಲಿಲ್ಲ. ಸೆಕ್ರೆಟರಿ ಅಭಿ ಸಿದ್ಧಾರ್ಥ್ ಕಿವಿಲಿ ಪಿಸುಗುಟ್ತಾ, ಅಪ್ಪಾ, ಈ ಯಮ್ಮ ಅದ್ಯಾವ್ ಥರ ನೋಡ್ತಾಳೆ, ಸುಟ್ಟು ಭಸ್ಮ ಆಗ್ತೀವೇನೋ ಅನ್ನೋ ಹಾಗೆ ನೋಡ್ತಾಳಪ್ಪ, ನನಗಂತೂ ಅವಳನ್ನ ನೋಡೋಕಾಗಲ್ಲ ಅಂತ ಹೇಳ್ದ. ಅಷ್ಟ್ರಲ್ಲಿ ಅಭಿ ಫೋನ್ ಡಿಂಗ್ ಅಂತ ಸೌಂಡ್ ಬಂತು. ಅವನು Aira ಹೈಡ್ ಮಾಡ್ತಿದ್ದ ಅವಳ ಮಗಳು ಸಿಹಿ ಫೋಟೋನ ಯಾರಿಗೋ ಕಲೆಕ್ಟ್ ಮಾಡೋಕೆ ಹೇಳಿದ್ದ. ಅದೇ ಫೋಟೋ ಈಗ ಅವನ ಅಫಿಷಿಯಲ್ ಇಮೇಲ್ಗೆ ಬಂದಿತ್ತು. ಅವನ್ ಫೋನಲ್ಲಿ ಬ್ಯುಸಿಯಾದ. ಸಿದ್ಧಾರ್ಥ್ ಅವನಿಗಿಂತ ಹೈಟಲ್ಲಿ ಕಡಿಮೆ ಇದ್ದ ಆಯ್ರಾನ ತಲೆ ತಗ್ಸಿ ನೋಡ್ತಾ ಇದ್ದ. ಅವನ ಕೋಲ್ಡ್ ಐಸಲ್ಲಿ ಯಾವ್ದೇ ಎಕ್ಸ್ಪ್ರೆಷನ್ ಇಲ್ದಿದ್ರೂ ತುಂಬಾ ಸೌಮ್ಯವಾಗಿ ಕಾಣ್ತಿದ್ದ. Aira ಏನ್ ಬೇಕು ಅಂತ ಹೇಳ್ತಿದ್ದಾಳೆ ಅನ್ನೋದನ್ನ ಕೇಳೋಕೆ ಅವನು ಕಾತರನಾಗಿದ್ದ. ಸೆಕ್ರೆಟರಿ ಅಭಿ ಎದೆ ಹೊಡ್ಕೋತಿತ್ತು. ತನ್ ಬಾಸ್ ಈ ಹುಡುಗಿಗೆ ಮರಳಾಗ್ಬಿಟ್ರಾ ಅಂತ ಅವನು ಟೆನ್ಷನ್ ಆಗಿದ್ದ. Aira ಅವಳ ಸಾಫ್ಟ್ ಲಿಪ್ಸ್ ಓಪನ್ ಮಾಡಿ I want you ಆ ವರ್ಡ್ ಸಿದ್ಧಾರ್ಥ್ ಕಿವಿ ಮೇಲೆ ಬಿದ್ದಾಗ ಅವನಿಗೆ ಗೊತ್ತಿಲ್ದೆ ಅವನು ಕಳ್ದೋಗಿದ್ದ. ಅವನ್ ಡೀಪಾದ ಕಣ್ಣಲ್ಲಿ ಖುಷಿ ಅಲೆ ಅಲೆಯಾಗಿ ಕಾಣಿಸ್ತಿತ್ತು. ಮುಖದ ಮೇಲೆ ನಗು ಇತ್ತು. ಅವನ್ ಕೇಳಿಸ್ಕೊಂಡಿದ್ದು ಮೂರೇ ಮೂರು ವರ್ಡ್ಸ್ ಅಷ್ಟೆ. ಒಂದು ಸೆಕೆಂಡ್ ಬಿಟ್ಟು ಅವಳು ಸೆಕೆಂಡ್ ಹಾಫ್ ಏನು ಅಂತ ಹೇಳಿದ್ಲು. Your son.
I want your son ಅಂತ ಎರಡನೇ ಸಲ ಅವಳು ರಿಪೀಟ್ ಮಾಡಿದ್ಲು. ಸಿದ್ಧಾರ್ಥ್ ಮುಖ ಕಪ್ಪಾಯ್ತು. ಅವನು ಕೇಳಿಸ್ಕೊಂಡಿದ್ದು ನಿಜಾನೋ ಸುಳ್ಳೋ ಅಂತ ಅವನಿಗೆ ಕನ್ಫ್ಯೂಸ್ ಆಯ್ತು. ಅವನು ಕೋಲ್ಡ್ ಲುಕ್ ಈಗ ಸುಡೋ ಬೆಂಕಿ ಹಾಗಿತ್ತು. ಇವಳಿಗೆ ಎಷ್ಟು ಧೈರ್ಯ ಇರ್ಬೇಕು ನನ್ನ ಮಗನ ಕೇಳೋಕೆ ಅಂತ ಜೋರಾಗಿ ಕೇಳ್ದ. What are you talking? ಅವನ್ ವಾಯ್ಸ್ ಎಷ್ಟು ದೊಡ್ಡದಾಗಿತ್ತು ಅಂದ್ರೆ ಆ ಕಡೆ ಈ ಕಡೆ ನಿಂತಿದ್ದ ಜನ ಒಂದ್ಸರಿ aira ಮತ್ತೆ ಸಿದ್ಧಾರ್ಥ್ನ ತಿರುಗಿ ನೋಡಿದ್ರು. ಸಾರಿ, ನಾನ್ ತಮಾಷೆ ಮಾಡ್ದೆ ಅಂತ ಹೇಳಿದ್ರು. ಮುಖದಲ್ಲಿ ನಿರಾಶೆ ಎದ್ದು ಕಾಣಿಸ್ತಾ ಇತ್ತು. ಸಡನ್ನಾಗಿ ಅವಳ ಫೋನ್ಗೆ ಭಾವನಾ ನಂಬರಿಂದ ಕಾಲ್ ಬಂತು. ಅವಳು ಸಿದ್ಧಾರ್ಥ್ ಇಂದ ಸ್ವಲ್ಪ ದೂರ ಬಂದು ಫೋನ್ ಪಿಕ್ ಮಾಡಿದ್ಲು. ಹಾಯ್ aira ಮೇಡಮ್, ಒಂದ್ ಇಂಪಾರ್ಟೆಂಟ್ ನ್ಯೂಸ್ ಇತ್ತು. ಸಿಹಿ ಫೋಟೋಸ್ನ ಯಾರೋ ತುಂಬಾ ಸಾರಿ ಗೂಗಲ್ ಸರ್ಚ್ ಮಾಡಿದ್ದಾರೆ, ಅವಳ ಫೋಟೋನ ಹುಡುಕ್ತಿದ್ದಾರೆ ಅಂತ ಅಂದ್ಲು ಭಾವನಾ. What? Shock ಆಗಿ aira ಕೇಳಿದ್ಲು. ಅವಳ ದೃಷ್ಟಿ ನೇರವಾಗಿ ಸಿದ್ಧಾರ್ಥ್ ಮೇಲೆ ಬಿತ್ತು. ಅವನ್ ಸೆಕ್ರೆಟರಿ ಅಭಿ ಏನೋ ಸೀರಿಯಸ್ ಆಗಿ ಹೇಳ್ತಿದ್ದ. ಆಮೇಲೆ ಅವನ್ ಫೋನ್ ತೆಗ್ದು ಸಿದ್ಧಾರ್ಥ್ಗೆ ತೋರಿಸ್ದ. ನಿಜ ಏನಂದ್ರೆ ಸಿಹಿ ಫೋಟೋ ಇಮೇಲಿಗ್ ಬಂದಿತ್ತು. ಅದ್ನ ಸಿದ್ಧಾರ್ಥ್ಗೆ ತೋರಿಸ್ತಿದ್ದ. aira ಕಾಲ್ ಕಟ್ ಮಾಡಿ ಏದುಸ್ರು ಬಿಡ್ತಾ ಓಡ್ ಬಂದ್ಲು. ಮಿಸ್ಟರ್ ಸಿದ್ಧಾರ್ಥ್, ಒಂದ್ ನಿಮಿಷ ಅಂತ ಗಾಬ್ರಿಯಿಂದ ಅಂದ್ಲು. ಅವಳು ಗಾಬ್ರಿ ನೋಡಿ ಸಿದ್ಧಾರ್ಥ್ ಮೊಬೈಲಿಂದ ಡೈವರ್ಟ್ ಆದ. ಅವಳನ್ನೇ ಸರ್ಪ್ರೈಸ್ ಆಗಿ ನೋಡ್ತಿದ್ದ.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.